ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ ಗೆ ಸ್ವಾಗತ. ನಿನ್ನೆ ಎಪಿಸೋಡ್ ಕಂಪ್ಲೀಟ್ ಆದ್ಮೇಲೆ twenty four into seven live ನಲ್ಲಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರುವಂತಹ ಚರ್ಚೆಗಳು, ಮಾತುಕತೆಗಳಾಯ್ತು ಅಂತಾನೆ ಹೇಳ್ಬೋದು. ಅದ್ರಲ್ಲಿ ಮುಖ್ಯವಾಗಿ ನಮ್ಗೆ ಕಾಣಿಸಿದ ಏನಪ್ಪಾ ಅಂದ್ರೆ, ರಕ್ಷಿತಾ ಶೆಟ್ಟಿ ಅವ್ರನ್ನ ಗಿಲ್ಲಿ ವಿರುದ್ಧವಾಗಿ ಎತ್ತಿ ಕಟ್ಟೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು ಯಾರೋ ನಮ್ಮ ರಘು ಅವರಾಗಿರ್ಬೋದು, ಅಭಿ ಅವರಾಗಿರ್ಬೋದು. ಅಂಡ್ ಕಿಚನ್ ಏರಿಯಾದಲ್ಲಿ ರಘು ಮತ್ತೆ ಚೈತ್ರ ಅವ್ರದ್ದು ಎರಡು ಮುಖವಾಡಗಳು ಕಾಣಿಸ್ಕೊಳ್ತು. ಇಷ್ಟೊಂದು ನೆಗೆಟಿವ್ ಪೀಪಲ್ ಅಂದ್ರೆ ಇವ್ರು ಅನ್ಸೋ ತರ ಬಿಹೇವ್ ಮಾಡಿದ್ರು. ಸೊ ಯಾಕೆ ಆತರ ಅನ್ಸಿದ್ರು, ಏನೆಲ್ಲ ಚರ್ಚೆಗಳಾಯ್ತು, ಮಾತುಕತೆಗಳಾಯ್ತು ಅಂತ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದ್ಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಅಂಡ್ ವಿಡಿಯೋದಲ್ಲಿರುವಂತ ವಿವರಣೆ ಆಗಿರ್ಬೋದು, ಇನ್ಫಾರ್ಮೇಶನ್ ಆಗಿರ್ಬೋದು, ನಿಮಗೆ ಇಷ್ಟ ಆದ್ರೆ ಮಿಸ್ ಮಾಡದೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇದೀನಿ. ವಿಡಿಯೋಗೆ ಐಪೋ ಸಹ ಮಾಡಿ ಅಂತ ಹೇಳ್ತಾ ಇದೀನಿ. ಮೊದಲಿಗೆ ನಿವಿಯಾ ಏರಿಯಾದಲ್ಲಿ ಏನು ಕುತ್ಕೊಂಡಿದ್ರು ರಘು ಅವರಾಗಿರ್ಬೋದು, ಅಭಿ ಅವರಾಗಿರ್ಬೋದು, ಚೈತ್ರ ಅವರಾಗಿರ್ಬೋದು, ರಕ್ಷಿತಾ ಶೆಟ್ಟಿ ಅವರಾಗಿರ್ಬೋದು. ಇಲ್ಲಿ ಮೊದಲಿಗೆ ಚೈತ್ರ ಅವರು ಗಿಲ್ಲಿ ವಿಚಾರವನ್ನ ಮಾತಾಡ್ತಾ ಇದ್ದಾರೆ. ಅದೇನಪ್ಪಾ ಅಂದ್ರೆ, ಬಿಗ್ ಬಾಸ್ ಅಲ್ಲಿ ಯಾರೇ ವಿರುದ್ಧವಾಗಿ ನಾವು ಜಗಳ ಮಾಡ್ಕೊಂಡ್ರು, ಮನಸ್ತಾಪ ಅನ್ನೋದು ನಮಗ್ ಬಂದ್ರು ಸಹ ಅದನ್ನ ಅಲ್ಲಿಗೆ ಬಿಟ್ಬಿಡ್ಬೇಕು. ಅಟ್ಲೀಸ್ಟ್ ಹೋಗಿ ಅವ್ರ ಜೊತೆ ಮಾತಾಡೋದಕ್ಕೆ ಪ್ರಯತ್ನ ಪಡಬೇಕು. ಯಾಕೆ ಅಂದ್ರೆ ಈ ಒಂದು ನೆಕ್ಸ್ಟ್ ವಾರ ಅಂತ ಬಂದಾಗ ಒಂದೇ ತಂಡದಲ್ಲಿ ನಮ್ಮ ಎರಡು ಒಂದು ಪರ್ಸನಾಲಿಟಿಗಳನ್ನ ಆಗ್ಬೋದು. ಆ ಒಂದು ಸಂದರ್ಭದಲ್ಲಿ ಅವ್ರ ಜೊತೆ ಮಾತಾಡೋದಕ್ಕಾಗಿರ್ಬೋದು, ಇಲ್ಲಾಂದ್ರೆ ಆಟ ಆಡೋದಕ್ಕಾಗಿರ್ಬೋದು, ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ. ಲಾಸ್ಟ್ ಸೀಸನ್ ನನ್ಗೆ ಆಗಿದ್ದು ಅದೇ ತರನೇ. ಸೊ ಪರ್ಸನಲ್ ಆಗಿರುವಂತ ಒಂದು ಗ್ರಡ್ಜ್ ಆಗಿರ್ಬೋದು, ಒಂದು ಆಂಗರ್ ನ ಯಾರ ಮೇಲೆ ಸಹ ಇಟ್ಕೊಳಕ್ ಆಗೋದಿಲ್ಲ. ಇಮಿಡಿಯೇಟ್ ಆಗಿ ಹೋಗಿ ಮಾತಾಡ್ಬಿಡ್ತೀನಿ ಅಂದ್ಬಿಟ್ಟು ಕಳಪೆ ಸಮಯದಲ್ಲಿ ಏನ್ ಗಿಲ್ಲಿಗೆ ಕಳಪೆ ಕೊಟ್ಟು ಇಮಿಡಿಯೇಟ್ ಆಗಿ ಹೋಗಿ ನಾನು ಗಿಲ್ಲಿ ಹತ್ರ ಮಾತಾಡಿದೆ ಅಂತ ಹೇಳಿದ್ರಲ್ಲ, ಆ ಒಂದು ವಿಚಾರದ ಬಗ್ಗೆ ವಿವರಣೆ ಕೊಡ್ತಾ ಇದ್ರು ಅಭಿ ಅವ್ರಿಗಾಗಿರ್ಬೋದು, ರಘು ಅವ್ರಿಗಾಗಿರ್ಬೋದು. ಅಂಡ್ ಇಲ್ಲಿ ಅಭಿಷೇಕ್ ಅವ್ರು ಸಹ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೆಯಿಂದ ಎಲ್ಲಾ ಕಂಟೆಸ್ಟೆಂಟ್ಸ್ ಸಿಕ್ಕಾಪಟ್ಟೆ ಫೇಕ್ ಆಗಿ ಕಾಣಿಸ್ತಾ ಇದಾರೆ ಮೇಡಮ್. ನನ್ಗೆ ನಾನು ಯಾವ್ದೇ ಒಂದು ವಿಚಾರ ಅಂತ ಬಂದಾಗ ಯಾವ್ದಕ್ಕೆ ಆತರ ಯಾವ ಯಾವ ರೇಂಜ್ ರಿಯಾಕ್ಟ್ ಆಗ್ಬೇಕು ಅದೇ ರೇಂಜ್ ಅಲ್ಲಿ ರಿಯಾಕ್ಟ್ ಆಗ್ತೀನಿ. ಬಟ್ ಇವ್ರು ಓವರ್ ಆಗಿ ರಿಯಾಕ್ಟ್ ಆಗ್ತಾರೆ, ಬೇಕು ಅಂತ ಜಗಳ ಇಟ್ಕೊಳ್ತಾರೆ, ಬೇಕು ಅಂತ ಜೋರಾಗಿ ಮಾತಾಡ್ತಾರೆ, ಅವ್ರ ಕಡೆ ಕ್ಯಾಮ್ರಾ ತಿರುಗಲಿ, ಕಂಟೆಂಟ್ ಸಿಗ್ಲಿ ಅಂದ್ಬಿಟ್ಟು. ನನ್ಗೆ ಯಾಕೋ ಇವರೆಲ್ಲ ಫೇಕ್ ಪೀಪಲ್ ಅನಿಸ್ತಾ ಇದಾರೆ, ನಿಜವಾಗ್ಲೂ ಫೇಕ್ ಏನ ಮ್ಯಾಮ್, ಹೊರಗಡೆ ಜಗತ್ತಿನಲ್ಲಿ ಈ ತರ ಎಲ್ಲ ಇರಕ್ ಆಗೋದಿಲ್ಲ ಅಂದ್ಬಿಟ್ಟು ಅಭಿಷೇಕ್ ಅವರು ಹೇಳ್ತಾ ಇರ್ತಾರೆ. ಅಂಡ್ ಇಲ್ಲಿ ಚೈತ್ರ ಅವ್ರು ಸಹ ಹೌದು ಸರ್ ನಿಜ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇರ್ತಾರೆ. ಇಲ್ಲಿ ರಘು ಅವರು ಗಿಲ್ಲಿ ಅವರ ವಿಚಾರವನ್ನು ತಗೊಂಡ್ ಮಾತಾಡ್ತಾರೆ. ಗಿಲ್ಲಿ ಅವರು ನನಗೆ ಸಿಕ್ಕಾಪಟ್ಟೆ ತಲೆ ಕೆಡಿಸ್ಬಿಟ್ಟಿದೆ, ನೀವು ಒಂದ್ ವಾರ ಎಲ್ಲೋ ಒಂದ್ ಕಡೆ ಆಟದ ವಿಚಾರ ನಾನು ಎಡವಟ್ ಮಾಡ್ಕೊಳ್ಳೋ ಸಹ ಗಿಲ್ಲಿನೇ ಕಾರಣ ಅಂತ ಹೇಳ್ತಾ ಇರ್ತಾರೆ. ಅವರ ಅಭಿಪ್ರಾಯ ಮೇ ಬಿ ಅವ್ರಿಗೆ ಸ್ವಲ್ಪ ಇರಿಟೇಷನ್ ತರಿಸಿರ್ಬೋದು ಅಂತ ಹೇಳ್ತಾ ಇರ್ತಾರೆ. ಬಟ್ ಇಲ್ಲಿಂದ ಆಚೆಗೆ ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿ ಅವರನ್ನ ಗಿಲ್ಲಿ ವಿರುದ್ಧವಾಗಿ ಎತ್ತು ಕಟ್ಟೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನೆಗೆಟಿವಿಟಿನ ತುಂಬ್ತಾ ಇದ್ರು ರಕ್ಷಿತಾ ಶೆಟ್ಟಿ ತಲೆಗೆ ಅಂತಾನೆ ಹೇಳ್ಬೋದು. ಮೊದಲಿಗೆ ಇಲ್ಲಿ ರಘು ಅವರು ಹೇಳ್ತಾ ಇದ್ದಾರೆ, ಬಿಗ್ ಬಾಸ್ ಮನೇಲಿ ಗಿಲ್ಲಿ ಹಂಡ್ರೆಡ್ ಪರ್ಸೆಂಟ್ ಫೇಕ್ ಆಗಿದ್ದಾನೆ, ಡಬಲ್ ಮುಖಗಳು ಇದೆ ಗಿಲ್ಲಿಗೆ ಅಂತ ಹೇಳ್ತಾರೆ. ಕೊಡುವಂತ ವಿವರಣೆ ಏನಪ್ಪಾ ಅಂದ್ರೆ, ಗಿಲ್ಲಿನ ನಾನು ಈಗಾಗಲೇ ಹೊರಗಡೆ ನೋಡಿದೀನಿ, ಶೋ ಅಲ್ಲೂ ನೋಡಿದೀನಿ, ಹೊರಗಡೆ ನೋಡಿದೀನಿ, ಈ ತರ ಗಿಲ್ಲಿ ಎಲ್ಲೂ ಸಹ ಇಲ್ಲ, ನೀವೇ ಇವಾಗ ಕಂಪೇರ್ ಮಾಡಿ ಅಂತ ಹೇಳ್ತಾರೆ. ಅಲ್ಲಿ ರಕ್ಷಿತಾ ಶೆಟ್ಟಿ ಅವ್ರು ಗಿಲ್ಲಿ ಪರವಾಗಿ ಮಾತಾಡ್ತಾರೆ. ಏನಂತ ಹೇಳ್ತಾರೆ ಅಂದ್ರೆ, ಸರ್ ಇಲ್ಲ ಸರ್, ಅವ್ರ ಬಿಹೇವಿಯರ್ ಇರೋದೇ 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 ಆ ತರ ಕಾಮಿಡಿ ಮಾಡ್ತಾರೆ ಸರ್, ಸ್ವಲ್ಪ ನಗ್ಸೋದಕ್ಕೆ ಪ್ರಯತ್ನ ಪಡ್ತಾರೆ, ಜೋಯಲ್ ಆಗಿರುವಂತ ಒಂದು ಪರ್ಸನ್ ಸರ್ ಅಂತ ಹೇಳ್ತಾರೆ. ಇಲ್ಲಿ ರಘು ಅವ್ರಿಗೆ ಸ್ವಲ್ಪ ಸಿಟ್ ಬಂದ್ಬಿಡುತ್ತೆ ಒಂದ್ ವಿಚಾರಕ್ಕೆ. ನೀನ್ ಯಾವ ತರ ಹೇಳ್ತಾ ಇದೀಯ ಮೊದಲು, ನಿನ್ಗೇನೋ ಬುದ್ಧಿ ಇದೆ ಹೋಗ್ಲಿ, ನಿನ್ಗೆ ಕಂಪ್ಯಾರಿಸನ್ ಕೊಡ್ತೀನಿ, ಬೇಕಾದ್ರೆ ನೀನೇ ಕಂಪೇರ್ ಮಾಡಿ ನೋಡ್ಕೊ ಅಂತ ಹೇಳ್ತಾರೆ. ಅದೇನ್ ಕಂಪ್ಯಾರಿಸನ್ ಕೊಡ್ತಾರೆ ಅಂದ್ರೆ, ಈಗ ಬಿಗ್ ಬಾಸ್ ಮನೇಲಿ ಗಿಲ್ಲಿ ಪ್ರತಿಯೊಬ್ಬರ ಹತ್ರ ಹೋಗ್ಬಿಟ್ಟು ಕಾಲ್ ಹಿಡಿದು ಮಾತಾಡ್ತಾನೆ, ಟ್ರಿಗರ್ ಮಾಡೋ ತರ ಮಾತಾಡ್ತಾನೆ, ಕಾಮಿಡಿನೇ ಮಾತಾಡ್ತಾ ಇರ್ತಾನೆ, ಬೇರೆಯವ್ರಿಗೆ ಸ್ವಲ್ಪ ಕೋಪ ತರಿಸೋ ತರ ಮಾಡ್ತಾನೆ. ಹೊರಗಡೆ ಜಗತ್ತಿನಲ್ಲಿ ಏನಾದ್ರು ಹೋಗ್ಬಿಟ್ಟು ಬೇರೆಯವ್ರಿಗೆ ಟಾಂಟ್ ಮಾಡೋ ತರ, ಕಾಲ್ ಎಳೆಯೋ ತರ ಕಾಮಿಡಿ ಮಾಡಿದ್ರೆ ಅವ್ರು ಸುಮ್ನೆ ಇರ್ತಾರ, ತಲೆ ಮೇಲೆ ಒಂದ್ ಎರಡು ಬಿಟ್ಬಿಟ್ಟು ಕಳಿಸ್ತಾರಲ್ವಾ, ಸರಿಯಾಗಿ ಒದರು ಸಹ ತಿಂತಾನೆ ಹೊರಗಡೆ ಜಗತ್ತಿನಲ್ಲಿ. ಸೊ ಹೊರಗಡೆ ಜಗತ್ತಿನಲ್ಲಿ ಯಾರು ಸರ್ ಈ ತರ ಇರೋಕ್ ಆಗೋದಿಲ್ಲ. ಶೋಗೋಸ್ಕರ ಬಿಗ್ ಬಾಸ್ ಮನೇಲಿ ಬೇಕು ಅಂತ ಈ ತರ ನಾಟಕ ಆಡ್ತಾ ಇದ್ದಾನೆ ಗಿಲ್ಲಿ ಅಂತ ಹೇಳ್ತಾರೆ. ಅಂಡ್ ಮುಂದುವರೆದ ಭಾಗದಂತೆ ಒಬ್ಬರ ಹೈಟ್ ಬಗ್ಗೆ ಆಗಿರ್ಬೋದು, ಒಬ್ಬರ ಪರ್ಸನಾಲಿಟಿ ಬಗ್ಗೆ ಆಗಿರ್ಬೋದು, ನೆಗೆಟಿವ್ ಆಗಿ ಮಾತಾಡೋದು ಎಷ್ಟರ ಮಟ್ಟಿಗೆ ಸಮಂಜಸ ಅಂತ ಹೇಳ್ತಾರೆ. ಇಲ್ಲಿ ಅಭಿ ಅವರು ಸಹ ಅದಕ್ಕೆ ಪುಷ್ಟಿ ಕೊಡ್ತಾರೆ, ಹೇಳ್ತಾರೆ ಹೌದು ಸರ್ ಹಂಡ್ರೆಡ್ ಪರ್ಸೆಂಟ್ ನಿಜ, ಬಿಗ್ ಬಾಸ್ ಶೋ ಅನ್ನೋದು ಕೇವಲ ಮೂರೇ ಮೂರು ತಿಂಗಳಿರುತ್ತೆ, ನಂತರ ನಮಗೆ ಆದಂತ ಸಪರೇಟ್ ಲೈಫ್ ಇದೆ. ಇಲ್ಲಿ ಗಿಲ್ಲಿಗೆ ಯಾವ ತರ ಫ್ಯಾನ್ಸ್ ಇದಾರೆ, ಇಲ್ಲ ಗಿಲ್ಲಿಗೆ ಯಾವ ತರ ಲೈಫ್ ಇದೆ, ನಮಗೂ ಸಹ ಅದೇ ತರ ಲೈಫ್ ಇರುತ್ತೆ, ಯಾವುದೇ ಕಾರಣಕ್ಕೂ ನಾವೊಂದು ಲೀನಿಯನ್ಸ್ ಕೊಡ್ಬೇಕಾರ್ದು ಅನ್ನೋ ತರ ಇಲ್ಲಿ ಅಭಿ ಅವ್ರು ಹೇಳ್ತಾರೆ. ಚೈತ್ರ ಅವರು ಸಹ ಇಲ್ಲಿ ಹೌದು ಸರ್, ನಾವೊಂದು ಲೈನ್ ಕ್ರಾಸ್ ಮಾಡಕ್ ಬಿಡಬಾರ್ದು, ನಾವ್ ಯಾವಾಗ ಅವ್ರು ಮಾಡದಂತೆ ಕಾಮಿಡಿ ತಗೋತಾ ಇರ್ತೀವೋ ಅವ್ರು ಪದೇ ಪದೇ ರಿಪೀಟೆಡ್ ಆಗಿ ಅದನ್ನೇ ಮಾಡ್ತಾ ಇರ್ತಾರೆ, ನಾವ್ ಎಲ್ಲಿ ಅದಕ್ಕೆ ಬ್ರೇಕ್ ಆಗ್ಬೇಕು ಅಲ್ಲೇ ಬ್ರೇಕ್ ಆಗ್ಬೇಕು, ಅವ್ರಿಗೆಲ್ಲ ಚಾನ್ಸೇ ಕೊಡಬಾರ್ದು, ಚಾನ್ಸ್ ಕೊಟ್ಟಾಗ ಅವ್ರು ಅತಿ ಮಾಡ್ಕೊಳ್ಳೋದು ಅನ್ನೋ ತರ ಇಲ್ಲಿ ಚೈತ್ರ ಅವ್ರು ಸಹ ಹೇಳ್ತಾ ಇರ್ತಾರೆ. ಅಲ್ಲಿ ರಕ್ಷಿತಾ ಶೆಟ್ಟಿ ಅವ್ರ ಪಾಪ ಒಪ್ಕೊಳ್ಳೋಕ್ ರೆಡಿ ಇಲ್ಲ, ನನ್ನ ವಿಚಾರದಲ್ಲಿ ಸಹ ಗಿಲ್ಲಿ ಕಾಮಿಡಿ ಮಾಡ್ತಾರೆ, ನನ್ಗೆಲ್ಲೂ ಸಹ ಹರ್ಟ್ ಆಗಿಲ್ಲ, ನನ್ನ ವಿಚಾರದಲ್ಲಿ ಆಕ್ಚುಲಿ ಜಾಸ್ತಿ ಕಾಮಿಡಿ ಮಾಡೋದು, ನನ್ನ ಪರ್ಸನಾಲಿಟಿ ವಿಚಾರದಲ್ಲಿ ಜಾಸ್ತಿ ಮಾತಾಡೋದು ಗಿಲ್ಲಿ ಅಂತ ರಕ್ಷಿತಾ ಶೆಟ್ಟಿ ಅವ್ರು ಆಗ್ಲೂ ಸಹ ಗಿಲ್ಲಿ ಪರವಾಗಿ ಮಾತಾಡ್ತಾರೆ, ಇಲ್ಲ ನನಗೆ ಕಾಮಿಡಿಯಾಗಿ ಅನಿಸ್ತಾರೆ ಅಂತ. ಬಟ್ ಇವ್ರು ಕೇಳೋದಿಲ್ಲ, ರಘುವರಾಗಿರ್ಬೋದು ಅಭಿಯವರಾಗಿರ್ಬೋದು, ನಿನ್ಗೇನಾದ್ರೂ ಅರ್ಥ ಆಗ್ತಾ ಇದೆ ಗೇಮ್ ಇಲ್ಲಿ ಬೇರೆ ಜಾಗ ಬೇರೆ ಹೊರಗಡೆ ಹೋಗ್ಬಿಟ್ಟಿದ್ದಾರೆ ಇದ್ರ ಸುಮ್ನೆ ಇರ್ತಾರೆ ಆಗ್ಲಿ, ಇವಾಗ ನಿನ್ನ ಒಂದು ಪರ್ಸನಲ್ ವಿಚಾರದಲ್ಲಿ ಬಂದ್ಬಿಟ್ಟು ನಿನ್ನ ಒಂದು ಗಾತ್ರದ ಬಗ್ಗೆ ಸೈಜ್ ಬಗ್ಗೆ ಗಿಲ್ಲಿ ಕಾಮಿಡಿ ಮಾಡಿದ್ರೆ ಅದ್ ಯಾವ ತರ ಕಾಮಿಡಿ ಅನ್ಸುತ್ತೆ, ಅವನ್ ಮೇಲೆ ಅವ್ನ್ ಕಾಮಿಡಿ ಮಾಡ್ಕೊಳ್ಳಿ ಬಿಡು, ಬೇರೆಯವ್ರ ಮೇಲೆ ಯಾವ ತರ ಕಾಮಿಡಿ ಮಾಡ್ತಾರೆ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇರ್ತಾರೆ. ಬಿಗ್ ಬಾಸ್ ಅವ್ರು ಕೆಲವೊಂದು ಮಾತುಗಳನ್ನ ಸನ್ನಿವೇಶಗಳನ್ನ ಮ್ಯೂಟ್ ಸಹ ಮಾಡ್ತಾರೆ, ಅಲ್ಲಿ ಏನ್ ಮಾತಾಡ್ತಾರೆ ಅಂತ ಕೇಳಿಸು ಸಹ ಕೇಳಿಸೋದಿಲ್ಲ. ಬಟ್ ಇಲ್ಲಿ ರಘು ಅವರು ಪದೇ ಪದೇ ಗಿಲ್ಲಿ ಇಲ್ಲ negative person, fake person, Bigg Boss ಮೇಲೆ ನಾಟಕ ಆಡ್ತಾ ಇದ್ದಾನೆ, ನೀನ್ ಥಿಂಕ್ ಮಾಡ್ತಾ ಕರೆಕ್ಟ್ ಆಗಿಲ್ಲ ರಕ್ಷಿತಾ ಶೆಟ್ಟಿ, ಸಿಕ್ಕಾಪಟ್ಟೆ ಫೇಕು ನೋಡಿ. ಈ ಒಂದು ಸನ್ನಿವೇಶ ಅಂತ ಬಂದಂಗೆ ನನ್ನ ಗಾತ್ರದ ಬಗ್ಗೆ ಮಾತಾಡೋಂತ ಅವಶ್ಯಕತೆ ಏನಿದೆ, ನನ್ನ ಹೈಟ್ ಅಂತ ಬಂದಾಗ ಮಾತಾಡೋಂತ ಅವಶ್ಯಕತೆ ಏನಿದೆ, ಗೇಮ್ ನಲ್ಲಿ ಅವರವರ ಆಟದ ಬಗ್ಗೆ ಅವ್ರು ಗೆಲ್ತಾ ಇದಾರೆ, ನನ್ನ ಹೈಟ್ ಇದಕ್ಕೆ ಗೆದ್ದಿದ್ದ ಒಂದು ಇದಾಗಿರ್ಬೋದು, ದಪ್ಪ ಇರೋದಕ್ಕೆ ಅವ್ರು ಆಡ್ತಾ ಅನ್ನೋದೆಲ್ಲ ಕರೆಕ್ಟ್ ಅಲ್ಲಮ್ಮ ಅಂತ ಹೇಳಿದ್ದು. ಅಂಡ್ ಬೇರೆ ಬೇರೆ ವಿಚಾರಗಳು ಸಿಕ್ಕಾಪಟ್ಟೆ ಚರ್ಚೆ ಮಾಡ್ತಾ ಇದ್ರು. ರಕ್ಷಿತಾ ಶೆಟ್ಟಿ ಅವ್ರು ಹೇಗಾದ್ರೂ ಮಾಡಿ ಗಿಲ್ಲಿ ವಿರುದ್ಧವಾಗಿ ಎತ್ ಕಟ್ಲೇಬೇಕು ಅನ್ನೋ ತರ ಚರ್ಚೆ ಆಗ್ತಾ ಇತ್ತು ಅಂತ ಹೇಳ್ಬೋದು. ಅಂಡ್ ನಾವು ನೋಡ್ಕೊಳ್ಳೋದಾದ್ರೆ ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿ ಅಂತ ಬಂದಾಗ ಬೇರೆಯವರು ಹೇಳ್ದಂತ ಒಪಿನಿಯನ್ಸ್ ಪಾಪ ಬೇಗ ತಗೊಳ್ತಾರೆ, ಹೌದು ಅವ್ರು ಹೇಳ್ತಾರಂತ ಪರ್ಸೆಪ್ಷನ್ ಸರ್ ನಿಜ ಇರ್ಬೋದಲ್ಲ, ಅವರು ಸಹ ಗೇಮ್ ನ ಅರ್ಥ ಮಾಡ್ಕೊಳ್ತಾರೆ, ಕರೆಕ್ಟ್ ಇರ್ಬೋದಲ್ಲ ಅಂತ ಅವ್ರ ಮೇಲೆ ಥಿಂಕ್ ಮಾಡೋದಕ್ಕೆ ಪ್ರಯತ್ನ ಪ್ರಾರಂಭ ಮಾಡ್ತಾರೆ. ಅವರ ಒಂದು ಪರ್ಸೆಪ್ಷನ್ ಇವ್ರ ಮೈಂಡ್ಗೆ ತುಂಬಿಕೊಳ್ತಾರೆ. ಸೊ ಒಂದು ವಿಚಾರದಲ್ಲಿ ನಾವು ನೋಡೋದಾದ್ರೆ ಈ ಒಂದು ಸಂದರ್ಭದಲ್ಲಿ ಬೇಕು ಅಂತ ಗಿಲ್ಲಿ ವಿರೋಧವಾಗಿ ರಕ್ಷಿತಾ ಶೆಟ್ಟಿನ ಅಭಿ ಅವರಾಗಿರ್ಬೋದು, ಚೈತ್ರ ಅವರಾಗಿರ್ಬೋದು ಅಂಡ್ ರಘು ಅವರಾಗಿರ್ಬೋದು ಎತ್ತು ಕಟ್ಟ ಪ್ರಯತ್ನ ಮಾಡಿದ್ರು, ಎತ್ತು ಕಟ್ಟಿದ್ರು ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ನೆಗೆಟಿವ್ ಮಾತಾಡಿದ್ರು ರಘು ಅವರು. ಯಾಕೆ ಅಷ್ಟು ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಾರೆ ಅಂತ ನನಗಂತೂ ಅರ್ಥ ಆಗ್ಲಿಲ್ಲ. ಯಾಕೆ ಅಂದ್ರೆ ಈಗ ಅಭಿ ಅಥವಾ ಚೈತ್ರ ಅವ್ರು ಅಷ್ಟೊಂದು ನೆಗೆಟಿವ್ ಮಾತಾಡೋ ಸಹ ನಮ್ಗೆ ರಾಂಗ್ ಆಗಿ ಕಾಣ್ತಿಲ್ಲ, ಯಾಕೆಂದ್ರೆ ಅವ್ರು ಯಾವಾಗೂ ಸಹ ಅಭಿ ವಿರುದ್ಧವಾಗಿ ಕಾಣಿಸ್ಕೊಂಡಿದ್ದಾರೆ. ಬಟ್ ರಘು ಅಂತ ಬಂದಾಗ ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವ್ರ ಹತ್ರ ಸಿಕ್ಕಾಪಟ್ಟೆ ಕ್ಲೋಸ್ ಆಗೇ ಇದ್ರು. ಬಟ್ ಎಲ್ಲೋ ಒಂದ್ ಕಡೆ ಅಷ್ಟು ಕ್ಲೋಸ್ ಆಗಿರೋರ ಬಂದ್ಬಿಟ್ಟು ಗಿಲ್ಲಿ ಬಗ್ಗೆ ಇಷ್ಟ ನೆಗೆಟಿವ್ ಹೇಳಿದಾಗ ತುಂಬಾ ರಾಂಗ್ ವೇ ಪೋಟ್ರೆ ಆಗುತ್ತೆ, ರಾಂಗ್ ಆಗಿ ಕಾಣಿಸ್ತಾರಲ್ವಾ ಏನೋ ರಘು ಅಂತ ಅನಿಸ್ತು. ಅಂಡ್ ಕಿಚನ್ ಏರಿಯಾದಲ್ಲಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರೋಂತ ಒಂದು ಚರ್ಚೆ ಆಗಿತ್ತು, ಮುಖವಾಡಗಳು ಬಯಲಾಯ್ತು ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಕಿಚನ್ ಏರಿಯಾದಲ್ಲಿ ನಿಮ್ಗೆ ಎಲ್ಲರಿಗೂ ಗೊತ್ತು, ಮಿಡ್ ನೈಟ್ ಅಲ್ಲಿ ರಘು ಮತ್ತೆ ಸೂರಜ್ ಅವರು ಅಡಿಗೆ ಮಾಡ್ಕೊಂಡು ತಿಂತಾರೆ ಅಂತ. ನಿನ್ನೆ ನೈಟ್ ಅಲ್ಲೂ ಸಹ ರಘು ಮತ್ತೆ ಸೂರಜ್ ಅವರು ಅಡಿಗೆ ಮಾಡ್ಕೊಂಡು ತಿನ್ನಕ್ಕೆ ಬಂದ್ರು. ಅಂಡ್ ರಕ್ಷಿತಾ ಶೆಟ್ಟಿ ಅವ್ರ ಪಾಪ ಯಾವ ತರ ಅಂದ್ರೆ ಬಿಗ್ ಬಾಸ್ ಮನೇಲಿ ಯಾರಿಗೆ ಹೊಟ್ಟೆ ಹಸಿದ್ರು, ಯಾರಿಗೆ ಏನೇ ಕೆಲಸ ಆದ್ರೂ ಪಾಪ ಅವರೇ ಮಾಡ್ಕೊಳ್ಳೋದು.
ಎಲ್ಲ ಒಂದ್ ಕಡೆ ರಕ್ಷಿತಾ ಶೆಟ್ಟಿ ಅವರು ಒಳ್ಳೆ ತರನ ಮಿಸ್ಯೂಸ್ ಮಾಡ್ಕೊಳ್ತಾ ಇದಾರೆ ಮನೆಯಲ್ಲಿ ಕಂಟೆಸ್ಟೆಂಟ್ ಗಳಂತ ಹೇಳ್ಬೋದು. ನಿನ್ನೆ ನೈಟು ಸಹ ಇವರಿಬ್ಬರಿಗೆ ಅಡಿಗೆ ಮಾಡ್ಕೊಡೋದಕ್ಕೆ ರಕ್ಷಿತಾ ಶೆಟ್ಟಿ ಅವರು ಬಂದ್ರು. ಇಲ್ಲಿ ಎರಡು ಮುಖವಾಡಗಳ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಒಂದು ಫನ್ನಿಯಾಗಿರೋ ಇನ್ಸಿಡೆಂಟ್ ಆಯ್ತು. ಅದೇನಪ್ಪಾ ಅಂದ್ರೆ, ಈಗಾಗ್ಲೇ ಗಿಲ್ಲಿ ಅವ್ರು ಕಳಪೆ ಪಟ್ಟ ತಗೊಂಡು ಜೈಲು ಸೇರಿದ್ರೆ ಬಿಗ್ ಬಾಸ್ ಮನೇಲಿ ಏನೇ ತರಕಾರಿ ಕಟ್ ಮಾಡ್ಬೇಕಾದ್ರು ಅದು ಗಿಲ್ಲಿ ಅವರೇ ಕಟ್ ಮಾಡ್ಬೇಕು. ಬಟ್ ಇಲ್ಲಿ ಸೂರಜ್ ಮತ್ತೆ ರಘು ಅವ್ರಿಗೆ ಅಡಿಗೆ ಮಾಡ್ಕೊಡ್ಬೇಕು ಅಂತ ಆತರದಲ್ಲಿ ಏನೋ ಒಂದು ಹಣ್ಣನ್ನ ತಗೊಂಡಿಲ್ಲ, ಹಣ್ಣನ್ನ ತರಕಾರಿನ ತಗೊಂಡು ರಕ್ಷಿತಾ ಶೆಟ್ಟಿ ಅವರು ಕಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಸೂರಜ್ ಅವರು ಅದನ್ನ ನೋಡ್ಬಿಟ್ಟು, ಅಯ್ಯೋ ನೀನ್ ಕಟ್ ಮಾಡ್ಬಿಟ್ಟೆ, ಮಿಸ್ಟೇಕ್ ಮಾಡ್ಬಿಟ್ಟೆ, ನೆಕ್ಸ್ಟ್ ವಾರ ನಮ್ಗೆ ಯಾರಿಗೂ ಸಹ ಇದೇ ಸಿಗೋದಿಲ್ಲ, ರೇಷನ್ ಸಿಗೋದಿಲ್ಲ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಕೆಳಗಡೆ ಬಿದ್ದು ನಗಾಡ್ಕೊಂಡು ಏಳಿಸ್ತಾ ಇರ್ತಾರೆ. ಅಂಡ್ ಅವ್ನ ಸಂದರ್ಭದಲ್ಲಿ ರಘು ಅವ್ರು ಇಲ್ಲ ಕಟ್ ಮಾಡಿಲ್ಲ, ಎಲ್ಲಿ ಕಟ್ ಮಾಡಿದಾಳೆ, ಎಲ್ಲೂ ಸಹ ಕಟ್ ಮಾಡ್ದಂಗಿಲ್ಲ ಅಂತ ಹೇಳ್ತಾರೆ. ರಕ್ಷಿತಾ ಶೆಟ್ಟಿ ಸಹ ಇಲ್ಲ ನಾನು ಕಟ್ ಮಾಡ್ಲಿಲ್ಲ, ಕೇವಲ ತಗೊಂಡು ಅಷ್ಟೇ ಕಟ್ ಮಾಡೋದಕ್ಕೆ, ಕಟ್ ಮಾಡಕ್ ಹೋಗ್ಲಿ ಬಿಡ, ನಾನು ಕಟ್ ಮಾಡಿಲ್ಲ, ನೀವ್ಯಾಕೆ ಕಟ್ ಮಾಡಿ ನನ್ನ ಹತ್ರ ಪೋರ್ಟ್ರೇ ಮಾಡ್ತಾ ಇದ್ರೆ, ಕ್ಯಾಮ್ರಾ ಸಹ ನೋಡಿದೆ, ಸುಮ್ನೆ ಇರಿ, ನೀವ್ ಈ ತರ ಹೇಳ್ದಾಗ ನಿಜ ನಾವು ಕಟ್ ಮಾಡಿದೀವಿ ಅಂತ ಅನ್ಕೊಂಡ್ಬಿಡ್ತಾರೆ ಬಿಗ್ ಬಾಸ್ ಅಂತ ಇಲ್ಲಿ ಸೂರಜ್ ಅವ್ರಿಗೂ ಸಹ ಹೇಳ್ತಾರೆ. ಅಂಡ್ ಫೈನಲಿ ಅಲ್ಲಿ ರಕ್ಷಿತಾ ಅವರಾಗಿರ್ಬೋದು, ರಘು ಅವರಾಗಿರ್ಬೋದು, ಸೂರಜ್ ಅವರಾಗಿರ್ಬೋದು ಇಲ್ಲ ಕಟ್ ಮಾಡಿಲ್ಲ ಅನ್ನೋ ಒಂದು ನಿರ್ಧಾರಕ್ಕೆ ಬರ್ತಾರೆ. ಇನ್ ಕೇಸ್ ಏನಾದ್ರೆ ಕಟ್ ಮಾಡಿದ್ರೆ ಸಿಕ್ಕಾಪಟ್ಟೆ ಪಾಪ ರಕ್ಷಿತಾ ಶೆಟ್ಟಿ ಅವ್ರು ಸ್ವಲ್ಪ ಬ್ಯಾಕ್ ಫೈರ್ ಆಗ್ಬಿಡ್ತಾ ಇತ್ತು ಮತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿಂದ ಆಚೆಗೆ ನಿಜವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ಫೇವರಿಸಂ ನಡೀತಾ ಇದೆ. ಫೇವರಿಸಂ ಇಂದಾನೆ ಅಲ್ಲಿರುವಂತ ಕಂಟೆಸ್ಟೆಂಟ್ ನಡ್ಕೊಳ್ತಾ ಇದಾರೆ. ಎರಡೆರಡು ಮುಖವಾಡಗಳು ಹಾಕೊಂಡು ನಾಟಕ ಆಡ್ತಾ ಇದಾರೆ. ಅವರೊಂದು ನಿಜ ಜೀ ಒಂದು ನಿಜ ಮುಖವಾಡನೇ ಬೇರೆ ಅಂತ ಇಲ್ಲಿ ಅರ್ಥ ಆಗುತ್ತೆ. ಅದೇನಪ್ಪಾ ಅಂದ್ರೆ, ಕಿಚನ್ ಏರಿಯಾದಲ್ಲಿ ಮೊದಲಿಗೆ ಒಂದು ಒಬ್ಬಟ್ಟನ್ನ ಮಾಡ್ಕೊಳ್ತಾ ಇರ್ತಾರೆ ಯಾರು, ನಮ್ಮ ರಘು ಅವರು. ಸೂರಜ್ ಮತ್ತೆ ರಕ್ಷಿತಾ ಶೆಟ್ಟಿ ಅವರು ಸಹ ಅಲ್ಲಿರ್ತಾರೆ. ಆ ರಕ್ಷಿತಾ ಶೆಟ್ಟಿ ಅವ್ರ ಪಾಪ ಬೇರೆ ಕಂಟೆಸ್ಟೆಂಟ್ ಸಹ ಕರೀಲ್ಲ, ಸ್ವಲ್ಪ ಸ್ವಲ್ಪ ಕೊಡೋಣ ಅನ್ನೋ ತರ ಅಭಿಪ್ರಾಯನ ವ್ಯಕ್ತಪಡಿಸ್ತಾರೆ. ಇಲ್ಲಿ ರಘು ಅವ್ರು ಸ್ವಲ್ಪ ಬೇಡ, ಯಾರು ಕರಿತೀಯಮ್ಮ, ಇನ್ ಮಾಡ್ಕೊಳ್ತಾರೆ, ನಮ್ಗೆ ಆಗೋದು ಒಂದ್ ನಾಲ್ಕೈದು ಆಗುತ್ತೆ ಅಷ್ಟೇ, ನಮ್ಗ್ ನಾವು ಮಾಡ್ಕೊಳ್ತಾ ಇರೋದು, ನಾವು ದಿನ ಯಾರಿಗೂ ಸಹ ಕರಿಯಕ್ ಹೋಗ್ಬೇಡ ಅಂತ ಹೇಳ್ತಾರೆ. ಸೊ ಓಕೆ, ಅವರ ಒಂದು ಅಭಿಪ್ರಾಯನ ಅನ್ಕೊಳ್ಳೋಣ. ಅಂಡ್ ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರು ವ್ಲಾಗಿಂಗ್ ಮಾಡ್ತಾ ಇರ್ತಾರೆ, ನೋಡಿ ನಾವ್ ಯಾವ ತರ ಮಾಡ್ತಾ ಇದೀವಿ, ಬಿಗ್ ಬಾಸ್ ಮನೇಲಿ ಗೋಧಿ ಹಿಟ್ಟಿನಲ್ಲಿ ಒಬ್ಬಟ್ಟು ಮಾಡ್ತಾ ಇದೀವಿ, ಪೂರ್ಣ ಮಾಡ್ಕೊಂಡಿದೀವಿ ಅನ್ನೋ ತರ ಹೇಳ್ತಾ ಇರ್ತಾರೆ. ನಂತರ ಎಲ್ಲಿ ಎರಡು ಮುಖವಾಡ ಅನ್ಸಿದ್ದು ಅಂದ್ರೆ, ಚೈತ್ರ ಅವ್ರು ಬರ್ತಾರೆ ಕಿಚನ್ ಏರಿಯಾಗೆ. ಚೈತ್ರ ಅವ್ರು ಬಂದಾಗ ಒಬ್ಬೊಬ್ರೆ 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 ಆಡ್ ಆನ್ ಆಗ್ತಾರೆ. ಕಾವ್ಯ ಅವರು ಬರ್ತಾರೆ, ಸ್ಪಂದನ ಅವರು ಬರ್ತಾರೆ, ಅಭಿ ಅವರು ಬರ್ತಾರೆ, ಧನುಷ್ ಅವರು ಬರ್ತಾರೆ, ರಜತ್ ಅವರು ಬರ್ತಾರೆ, ಎಲ್ಲ ಸಹ ಕಿಚನ್ ಏರಿಯಾಗೆ ಬರ್ತಾರೆ. ಇಲ್ಲಿ ಎಲ್ಲಪ್ಪ ಸ್ವಲ್ಪ ಎರಡು ಮುಖವಾಡ ಅನ್ಸಿದ್ದು ಅಂದ್ರೆ, ನಿನ್ನೆ ಎಪಿಸೋಡ್ ನೀವೆಲ್ಲ ಯಾರೆಲ್ಲ ನೋಡಿದೀರಾ, ಧ್ರುವಂತರು ಒಂದ್ ಎರಡು ಚಪಾತಿನ ಕೇಳ್ತಾರೆ. ಯಾರಿಗೆ, ರಘು ಅವ್ರಿಗಾಗಿರ್ಬೋದು ಮತ್ತೆ ಚೈತ್ರ ಅವ್ರಿಗಾಗಿರ್ಬೋದು. ಅವ್ರ ಕಡೆಯಿಂದ ಬರೋಂತ ರಿಪ್ಲೈ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೇಲಿ ಎಲ್ಲರಿಗೂ ಸಹ ಈಕ್ವಲ್ ಆಗಿ ಕೊಡೋದು, ಐದೈದು ಚಪಾತಿ ಬರುತ್ತೆ ಎಲ್ಲರಿಗೂ, ಸೊ ಐದೈದು ಚಪಾತಿ ಕೊಡ್ತೀವಿ ಅಂತ ಹೇಳ್ತಾರೆ. ಧ್ರುವಂತವ್ರು ಏನ್ ಹೇಳ್ತಾರೆ ಅಂದ್ರೆ, ಸರಿ ನನಗೆ ನಾನು ಒಂದ್ ಎರಡು ಚಪಾತಿ ಎಕ್ಸ್ಟ್ರಾ ಮಾಡ್ಕೊಳ್ತೀನಿ ಅಂತ ಧ್ರುವಂತವ್ರ ಕಡೆಯಿಂದ ಬರ್ತಾ ಇರುತ್ತೆ. ಬಟ್ ಇವ್ರು ಏನ್ ಹೇಳ್ತಾರೆ, ಇಲ್ಲ ಆತರ ಹೆಂಗ್ ಮಾಡ್ಕೊಳ್ತೀರಿ, ಇನ್ ಕೇಸ್ ಏನಾದ್ರು ಹಿಟ್ಟು ಮಿಕ್ಕಿದ್ರೆ ನೀವು ಮಾಡ್ಕೊಳ್ಳಿ, ಹಿಟ್ಟು ಮಿಕ್ಕಿಲ್ಲ ಅಂದ್ರೆ ಯಾವ ತರ ಮಾಡ್ಕೊಳಕ್ಕಾಗುತ್ತೆ, ಎಲ್ಲರಿಗೂ ಸಹ ಈಕ್ವಲ್ ಆಗಿರುವಂತ ರೇಷನ್ ಸಹ ಬರುತ್ತೆ ಅಂತ ನಿನ್ನೆ ಎಪಿಸೋಡ್ ಅಲ್ಲಿ ಹೇಳಿದ್ದಾರೆ. ನೀವೆಲ್ಲರೂ ಸಹ ನೋಡಿದೀರಾ. ಬಟ್ ಇಲ್ಲಿ ಮಿಡ್ ನೈಟ್ ಅಂತ ಬಂದಾಗ ಪಾಪ ಧನುಷ್ ಅವರಿಗೆ ಹೊಟ್ಟೆ ಹಸಿತಾ ಇತ್ತಂತೆ, ರಜತ್ ಅವ್ರಿಗೆ ಹೊಟ್ಟೆ ಹಸಿತಾ ಇತ್ತಂತೆ, ರಘು ಅವ್ರಿಗೂ ಸಹ ಹೊಟ್ಟೆ ಹಸಿತಾ ಇತ್ತಂತೆ, ನೈಟ್ ಕ್ರೇವಿಂಗ್ಸ್ ಆಗ್ತಾ ಇತ್ತಂತೆ. ಇದೇ ಚೈತ್ರ ಅವ್ರು ಇಟ್ಟು ಮಿಕ್ಕಿದ್ರೆ ಮಾತ್ರ ನೀವು ಮಾಡ್ಕೊಳ್ಳಿ ಅಂತ ಧ್ರುವಂತ ಹತ್ರ ಹೇಳಿದಂತ ಇವ್ರು, ಇವ್ರಿಗೆ ಯಾರೆಲ್ಲ ಫೇವರ್ ಇದಾರೆ, ಇವ್ರು ಇವ್ರ ಹತ್ರ ಯಾರೆಲ್ಲ ಚೆನ್ನಾಗ್ ಮಾತಾಡ್ತಾರೆ ಆ ಕಂಟೆಸ್ಟೆಂಟ್ ಮಿಡ್ ನೈಟ್ ಅಲ್ಲಿ ಹಿಟ್ಟೆಲ್ಲ ಕಲ್ಸ್ಬಿಟ್ಟು ಎರಡೆರಡು ಚಪಾತಿಗಳನ್ನ ಸುಟ್ಕೊಟ್ರು. ಸುಟ್ಕೊಟ್ಟಿದ್ದು ಊಟ ಕೊಟ್ಟಿದ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ನ ವಿಚಾರದಲ್ಲಿ ನೀವೇ ಹೋಗಿ ಹಿಟ್ಟು ಕಲ್ಸು ಅವ್ರಿಗೆಲ್ಲ ಚಪಾತಿ ಮಾಡ್ಕೊಟ್ಟು ತಿನ್ಸೋದಕ್ಕೆ ಕೊಡೋ ನೀವು ಬೇರೆ ಕಂಟೆಸ್ಟೆಂಟ್ ಬಂದು ನಿಮ್ಮ ಹತ್ರ ಒಂದ್ ಎರಡು ಚಪಾತಿ ಕೇಳ್ದಾಗಿಲ್ಲ ನಾನೇ ಮಾಡ್ಕೊಳ್ತೀನಿ ಅವಕಾಶ ಮಾಡ್ಕೊಡಿ ಅಂದಾಗ ನೀವ್ ಹೆಂಗ್ ಮಾಡ್ಕೊಡ್ತೀರಾ, ಮಾಡ್ಕೊಳ್ಬಾರ್ದು, ಮಿಕ್ಕಿದ್ರೆ ಮಾತ್ರ ಮಾಡ್ಕೊಳ್ರಿ ಅಂತ ಹೇಳೋದು ಎರಡು ಮುಖಾನ ಅಲ್ವಾ? ರಘು ಅವರು ಸಹ ಆ ಒಂದು ಸಂದರ್ಭದಲ್ಲಿ ಧ್ರುವಂತರ ಹತ್ರ ಇಲ್ಲ ಮಾಡ್ಕೋಬಾರ್ದು, ಅದನ್ನ ತಿಂದೇ ಇರೋದು ನಿಮ್ ತಪ್ಪು ಅಂತ ಹೇಳ್ತಾರೆ. ಧ್ರುವಂತರು ಇದ್ಕೊಂಡು ಸರ್ ನಿನ್ನೆ ಸಂಜೆ ನಾನು ಚಪಾತಿ ತಿಂದಿಲ್ಲ, ಆ ಭಾಗಕ್ಕೋಸ್ಕರ ಎರಡು ಎಕ್ಸ್ಟ್ರಾ ಕೊಡಿ ಅಂತ ಹೇಳಿದ್ರೆ, ನಿನ್ನೆ ಸಂಜೆ ತಿಂದೇ ಇರೋದು ನಿಮ್ ತಪ್ಪು ರೀ, ನೀವು ತಿನ್ಬೇಡ ಅಂತ ಯಾರು ಹೇಳಿದ್ರು, ನಮ್ಗೆ ಅಲ್ಲಿ ಹೊಟ್ಟೆ ಸಿಕ್ತು ನಮ್ಗೆ ತಿಂದಿವ, ನೀವು ತಿಂದೇ ಇರೋದು ನಿಮ್ ತಪ್ಪು ಅಂತ ಹೇಳ್ತಾರೆ. ಇವಾಗ ನಾವ್ ಎಕ್ಸ್ಟ್ರಾ ಕೊಡಕ್ ಆಗೋದಿಲ್ಲ ಅಂತ ರಘು ಒಂದ್ ಸ್ವಲ್ಪ ಜೋರಾಗಿ ಟಾಟ್ ಮಾಡೋ ಮೇಲೆ ಹೇಳ್ತಾರೆ. ಬಟ್ ಇಲ್ಲಿ ರಘು ಪ್ರತಿನಿತ್ಯ ಮಿಡ್ ನೈಟ್ ಅಲ್ಲಿ ಬಂದು ಅಡಿಗೆ ಮಾಡ್ಕೊಂಡು ತಿಂತಾ ಇರ್ತಾರೆ, ಯಾರು ಸಹ ಪ್ರಶ್ನೆ ಮಾಡೋದಿಲ್ಲ. ನಿನ್ನೆ ಲೈ ನೈಟ್ ಅಲ್ಲ ಮೊನ್ನೆ ನೈಟ್ ಅಲ್ಲಿ ಧ್ರುವಂತರ ಬಂದ್ಬಿಟ್ಟು ಸರ್ ನಿಧಾನಕ್ಕೆ ಮಾಡ್ಕೊಳ್ಳಿ, ನಾವೆಲ್ಲ ಸ್ಲೀಪ್ ನಿದ್ದೆ ಮಾಡ್ತಾ ಇದೀವಿ ಅಂತ ಹೇಳಿದಾಗ ಸರ್ ರಘು ಅವ್ರು ನನಗೆ ನೈಟ್ ಕ್ರೇವಿಂಗ್ಸ್ ಆಗ್ತಾ ಇದೆ ಗುರು, ಅಡಿಗೆನ ಸಹ ಮಾಡ್ಕೊಂಬಾರ್ದು ಅಂತ ಅಲ್ಲೂ ಸಹ ರಿಯಾಕ್ಟ್ ಆಗಿರ್ತಾರೆ. ಸೊ ಅದೇನು ದೊಡ್ಡ ಪ್ರಶ್ನೆ ಅಲ್ಲ, ಆ ನೈಟ್ ಕ್ರೇವಿಂಗ್ಸ್ ಅಲ್ಲಿ ಮಾಡ್ಕೊಳ್ಳಿ ಅಡಿಗೆ ತಿನ್ಲಿ. ಆಕ್ಚುಲಿ ಇಲ್ಲಿ ನನಗೆ ನಾನು ಹೇಳ್ತಾರೆ ವಿವರಣೆ ಯಾವ ತರ ಇದೆ ಅಂದ್ರೆ ನಿಮ್ಗೆ ಅರ್ಥ ಮಾಡ್ಕೊಳ್ಳಿ. ಊಟ ತಿಂತಾ ಇರೋದಿಲ್ಲ, ಊಟ ಮಾಡ್ಕೊಳ್ಳೋದು ತಪ್ಪಲ್ಲ. ಬಿಗ್ ಬಾಸ್ ಶೋ ನಡೀತಾ ಇರೋದೇ ಬಿಗ್ ಬಾಸ್ ಮನೆಯಿಂದ ಕಂಟೆಸ್ಟೆಂಟ್ ಗಳಿಂದ, ಅವ್ರು ನೀಡ್ತಾ ಇರೋಂಥ ಕಂಟೆಂಟ್ ಇಂದ ಬಿಗ್ ಬಾಸ್ ದುಡ್ಡು ಬರ್ತಾ ಇರೋದು ಅವರಿಂದಾನೆ, ನಾವು ನೋಡ್ತಾ ಇರೋಂಥ ವೀಕ್ಷಕರಿಗೂ ಸಹ ಎಂಟರ್ಟೈನ್ಮೆಂಟ್ ಸಿಗ್ತಾ ಇರೋದು ಅವರಿಂದಾನೆ. ಸೊ ಊಟದ ವಿಚಾರದಲ್ಲಿ ರಿಸ್ಟ್ರಿಕ್ಷನ್ಸ್ ಬೇಡ, ಯಾರು ಯಾವ ಟೈಮಲ್ಲಿ ಬೇಕಾದ್ರೂ ಮೇಡ್ ಮಾಡ್ಕೊಂಡು ತಿನ್ಲಿ, ಹೊಟ್ಟೆ ಹಸಿತಾ ಇದ್ರೆ ತಿನ್ಲಿ. ಇಲ್ಲಿ ಚೈತ್ರ ಅವರು ಧನುಷ್ಗಾಗಿರ್ಬೋದು, ರಜತ್ಗಾಗಿರ್ಬೋದು, ರಘು ಅವ್ರಿಗಾಗಿರ್ಬೋದು ಚಪಾತಿ ಮಾಡ್ಕೊಟ್ಟಿದ್ ಕೆಟ್ಟದು ಅಂತ ನಾನು ಹೇಳ್ತಾ ಇಲ್ಲ. ರಘು ಅವ್ರು ಪ್ರತಿನಿತ್ಯ ಮಾಡ್ಕೊಂಡು ತಿನ್ನೋದು ಕೆಟ್ಟದು ಅಂತ ಹೇಳ್ತಾ ಇಲ್ಲ. ನಿಮ್ಮ ವಿಚಾರದಲ್ಲಿ ನೀವು ಮಾಡ್ಕೊಂಡ್ ತಿನ್ಬೇಕಾದ್ರೆ ಒಳ್ಳೇದನ್ಸೋ ಅಭಿಪ್ರಾಯ ನಿಮಗಿದ್ದಾಗ ಬೇರೆ ಕಂಟೆಸ್ಟೆಂಟ್ ಒಂದ್ ಎರಡು ಚಪಾತಿ ಕೇಳ್ದಾಗಿಲ್ಲ, ಬೇರೆ ಕಂಟೆಸ್ಟೆಂಟ್ ಬೇರೆ ಏನೋ ಕೇಳಿದಾಗ ನಿಮ್ಮ ವ್ಯಕ್ತಿತ್ವ ಯಾಕೆ ರಾಂಗ್ ಆಗಿರುತ್ತೆ, ನಿಮ್ಮ ವ್ಯಕ್ತಿತ್ವ ಯಾಕೆ ಅವ್ರು ಮಾಡ್ಕೊಂಡ್ ತಿನ್ಬಾರ್ದು, ನಿಮ್ಗೆ ಹೆಂಗ್ರಿ ಕೊಟ್ಬಿಡ್ತೀವಿ ನಾವು, ನೀವ್ ಹೆಂಗ್ರಿ ಮಾಡ್ಕೊಂಡ್ಬಿಡ್ತೀರ ಅಂತ ಪ್ರಶ್ನೆ ಮಾಡ್ತೀರಾ? ಅದು ಡುಬ ಡಬಲ್ ಮುಖವಾಡನ ಅಲ್ವಾ? ಅದು ಒಂಥರ ಫೇಸ್ ಒಂಥರ ರಾಂಗ್ ಆಗಿ ಕಾಣಿಸುತ್ತಾ ಇಲ್ವಾ? ನಿಮ್ಮ ವ್ಯಕ್ತಿತ್ವ ರಾಂಗ್ ಆಗಿ ಪೋರ್ಟ್ರೇ ಆಗುತ್ತಾ ಇಲ್ವಾ? ಅದನ್ನ ಯಾಕೆ ಥಿಂಕ್ ಮಾಡ್ತಾ ಇಲ್ಲ? ಇಲ್ಲಿ ಚೈತ್ರ ಅವ್ರಿಗಾಗಿರ್ಬೋದು, ರಘು ಅವ್ರಿಗಾಗಿರ್ಬೋದು, ಧ್ರುವಂತ್ ವಿಚಾರದಲ್ಲಿ ಇವ್ರಿಬ್ರೇ ಮಾತಾಡಿದ್ದು. ಬಟ್ ಇಲ್ಲಿ ಬಂದ್ಬಿಟ್ಟು ಇವ್ರಿಬ್ರು ಸಹ ಬೇರೆ ವಿಚಾರದಲ್ಲಿ ಕ್ಲೀನ್ ಆಗಿ ಅಡಿಗೆ ಮಾಡ್ಕೊಡ್ತಾ ಇದಾರೆ, ಚೆನ್ನಾಗಿ ತಿಂತಾ ಇದಾರೆ ಬೇರೆ ಕಂಟೆಸ್ಟೆಂಟ್. ಇವ್ರು ಸಹ ಖುಷಿ ಖುಷಿಯಾಗಿ ನಗಾಡ್ಕೊಂಡಿದ್ದಾರೆ ಮಿಡ್ ನೈಟ್ ಅಲ್ಲಿ. ಅಂಡ್ ಕಾವ್ಯ ಅವ್ರು ಸಹ ಈ ಒಂದು ಕಾನ್ವರ್ಸೇಷನ್ ಬರ್ತಾರೆ. ಕಾವ್ಯ ಅವ್ರು ವೆಜ್ ತಿನ್ನೋದ್ರಿಂದ ಅವ್ರ ಹತ್ರ ಇರುವಂತ ತುಪ್ಪದ ಬಾಕ್ಸ್ ಇಸ್ಕೊಂತಾರೆ, ತುಪ್ಪ ಎಲ್ಲ ಹಾಕೊಂಡು ತಿಂತಾರೆ. ಕಾವ್ಯ ಅವ್ರು ಒಂದ್ ಪ್ರಶ್ನೆ ಮಾಡ್ತಾರೆ ರಘು ಸರ್ಗೆ, ಅದೇನಪ್ಪಾ ಅಂದ್ರೆ, ಸರ್ ಯಾಕೆ ಸರ್ ನೀವು ಮಿಡ್ ನೈಟ್ ಅಲ್ಲಿ ಸ್ಪೆಷಲ್ ಸ್ಪೆಷಲ್ ಆಗಿರೋ ಐಟಮ್ಸ್ ಮಾಡ್ತೀರಾ, ಮಿಡ್ ನೈಟ್ ಅಲ್ಲಿ ಅಡಿಗೆ ಮಾಡ್ತೀರಾ ಯಾಕೆ ಅಂದ್ರೆ, ರಘು ಅವ್ರ ಕಡೆಯಿಂದ ಬರಂತ ರಿಪ್ಲೈ ಏನಪ್ಪಾ ಅಂದ್ರೆ, ಮಿಡ್ ನೈಟ್ ಅಲ್ಲಿ ಯಾರು ಸಹ ಇರೋದಿಲ್ಲ, ನಾವು ಮಾತ್ರ ತಿನ್ಬೋದು ಅಂತ ಮಾಡ್ಕೊಂಡು ತಿಂತೀವಿ ಅಂತ ಧ್ರುವ ಅಲ್ಲಿ ರಘು ಅವ್ರು ಹೇಳ್ತಾರೆ. ಅವ್ರ ಬಾಯಿಂದ ಬಂದಂತ ಎಕ್ಸಾಕ್ಟ್ ಪದನ ಇದು, ಮಿಡ್ ನೈಟ್ ಅಲ್ಲಿ ಯಾವ ಇರೋ ಯಾರು ಇರೋದಿಲ್ಲ, ನಾವು ಮಾತ್ರ ಇರ್ತೀವಿ, ಸೊ ನಮಗ್ ಮಾತ್ರ ಮಾಡ್ಕೊಂಡು ತಿಂತೀವಿ ಅಂತ ರಘು ಅವ್ರು ಹೇಳ್ತಾರೆ. ಅಂಡ್ ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರು ಸರ್ ರಜತ್ಗೆ ಸ್ವಲ್ಪ ತಗೊಂಡ್ ಹೋಗ್ತೀನಿ, ಇಲ್ಲ ಬೇರೆಯವ್ರಿಗೆ ಸ್ವಲ್ಪ ತಗೊಂಡ್ ಹೋಗ್ತೀನಿ ಅಂದ್ರೆ, ಏ ತಗೊಂಡ್ ಹೋಗ್ಬೇಡಮ್ಮ ಅನ್ನೋ ತರ ಇಲ್ಲಿ ರಘು ಅವ್ರು ಗದರ್ತಾರೆ. ಮೇ ಬಿ ಅವ್ರು ಮಾಡ್ಕೊಂಡ್ ತಿಂತಾರೆ ಊಟದಿಂದ, ಅವ್ರ ಇಷ್ಟ, ಯಾರಿಗೂ ಕೊಡ್ಬೇಡ ಅಂತ ಹೇಳ್ಬೋದಾಗಿತ್ತು ನಾವು. ಬಟ್ ಬೇರೆ ಕಂಟೆಸ್ಟೆಂಟ್ ವಿಚಾರ ಅಂತ ಬಂದಾಗ ಮಾತ್ರ ಸಿಕ್ಕಾಪಟ್ಟೆ ರಾಂಗ್ ಆಗ್ಬಿಡುತ್ತೆ ಸರ್. ಜಸ್ಟ್ ಈ ಒಂದು ವಿಡಿಯೋ ಮಾಡೋದಕ್ಕಿಂತ ಮುಂಚೆ ನಾನು ಪ್ರೋಮೋ ಸಹ ನೋಡ್ಕೊ ಬಂದೆ. ಪ್ರೋಮೋದಲ್ಲಿ ಇಲ್ಲಿ ಧ್ರುವಂತ್ ಮತ್ತೆ ಅಶ್ವಿನಿ ಗೌಡ ಅವ್ರು ಅವರ ಪಾಲಿನ ಶೇರ್ನ ಅವ್ರು ಕೇಳಿದ್ರೆ ರಜತ್ ಅವ್ರು ಮತ್ತೆ ರಘು ಅವ್ರ ಕಡೆಯಿಂದ ಕೆಲವೊಂದು ಪದ ಬಳಕೆಗಳು ರಿಯಾಕ್ಷನ್ಸ್ ಬರ್ತಾ ಇದೆ. ಪ್ರೋಮೋ ನೋಡಿದಾಗ ನಮ್ಗೆ ಅಶ್ವಿನಿ ಗೌಡ ಅವರೇ ರಾಂಗು ಇಲ್ಲ ಧ್ರುವಂತರ ರಾಂಗು ಅನ್ನೋ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಬಟ್ ಮಿಡ್ ನೈಟ್ ಲೈವ್ನಲ್ಲಿ ಇಲ್ಲಿ ಆದಂತ ಸನ್ನಿವೇಶಗಳಾಗಿರ್ಬೋದು, ನಿನ್ನೆ ಎಪಿಸೋಡ್ ಅಲ್ಲಿ ಆಗಿರುವಂತ ಪದ ಬಳಕೆಗಳು ಸನ್ನಿವೇಶಗಳು ಜನಗಳು ನೋಡಿರಲ್ವಾ? ನಾವೇನ್ ಕುರುಡ್ರ? ನಮ್ ಕಣ್ಣಿಗೆ ಯಾವ್ದು ಕರೆಕ್ಟ್ ಯಾವ್ದು ರಾಂಗ್ ಅಂತ ಕಾಣಿಸೋದಿಲ್ವಾ? ಇವತ್ತಿನ ಕಿಚ್ಚನ ಪಂಚಾಯತಿಲಿ ಏನಾದ್ರು ಮಿಡ್ ನೈಟ್ ಲೈವ್ನಲ್ಲಿ ಇಲ್ಲಿ ಆದಂತ ಸನ್ನಿವೇಶಗಳನ್ನ ಪ್ಲೇ ಮಾಡ್ಲಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಹೇಳ್ತಾ ಇದೀವಿ, ಧ್ರುವಂತ ಮತ್ತೆ ಅಶ್ವಿನಿ ಅವರು ನೆಗೆಟಿವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು, ಇವ್ರನ್ನ ಸೇವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು ಬಿಗ್ ಬಾಸ್ ಅಂತಾನೆ ನಾವು ಅನ್ಕೊಳ್ಬೇಕು.
ನಿನ್ನೆ ಯಾರೆಲ್ಲ ಲೈವ್ ನೋಡಿದ್ರೆ ನಿಮ್ಮ ದೃಷ್ಟಿಕೋನದಲ್ಲಿ ಯೋಚನೆ ಮಾಡಿ ಹೇಳಿ, ನಿಜವಾಗ್ಲೂ ನಿಮ್ಗೆ ಅಲ್ಲಿ ರಘುವರ್ ಆಗಿರ್ಬೋದು, ಚೈತ್ರ ಅವ್ರ ಆಗಿರ್ಬೋದು, ನಡ್ಕೊಳ್ತಾರ ರೀತಿ ಆಗಿರ್ಬೋದು, ಮಾತುಗಳಾಗಿರ್ಬೋದು ಕರೆಕ್ಟ್ ಅನಿಸ್ತಾ ಇದೆಯಾ? ಅಂಡ್ ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಸಹ ಒಂದು ಕ್ಲಿಪ್ ಅರ್ಧ ಆಡ್ತಾ ಇತ್ತು. ಅದೇನಪ್ಪ ಅಂದ್ರೆ ಗಿಲ್ಲಿ ಅವ್ರು ಹೋಗಿ ಒಂದು ಚಪಾತಿ ಕೇಳಿದ್ರೆ, ಒಂದು ತುಣುಕು ಕೇಳಿದ್ರೆ ರಘು ಅವ್ರು ಕೊಡೋದಿಲ್ಲ. ಅವರೊಂದು ಅಭಿಪ್ರಾಯ, ಅವರೊಂದು ವ್ಯಕ್ತಿತ್ವ, ಅದ್ರ ಕುರಿತಾಗಿ ನಾವು ಮಾತಾಡೋದ್ ಬೇಡ. ಊಟ ಊಟದ ವಿಚಾರದಲ್ಲಿ ನನಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಬಟ್ ಮಾತಾಡೋದ್ ಬೇಡ ಅಂತ ನಾನೇನು ಅದ್ರ ಕುರಿತಾಗಿ ಸಪರೇಟ್ ಆಗಿ ವಿಡಿಯೋ ಮಾಡಕ್ ಹೋಗ್ಲಿಲ್ಲ, ಮಾತಾಡಕ್ ಹೋಗ್ಲಿಲ್ಲ. ಅಂಡ್ ಧ್ರುವಂತರ ವಿಚಾರದಲ್ಲಿ ಎಪಿಸೋಡ್ ಅಲ್ಲ ಒಂದ್ ಸನ್ನಿವೇಶದ ಸಹ ಎಲ್ಲರಿಗೂ ಈಕ್ವಲ್ ಸರ್ ಮೇ ಬಿ ಕೊಡ್ತಾ ಇಲ್ವೋ ಬಿಡು ಅಂತ ಅದ್ರ ಬಗ್ಗೆ ಸಹ ಜಾಸ್ತಿ ನಾನು ಯೋಚನೆ ಮಾಡಕ್ಕೆ ತಲೆ ಕೆಡ್ಸ್ಕೊಳಕ್ ಹೋಗ್ಲಿಲ್ಲ. ಬಟ್ ಮಿಡ್ ನೈಟ್ ಲೈವ್ ನಲ್ಲಿ ಅಂತ ನೋಡಿದಾಗ ಎಲ್ಲೋ ಒಂದ್ ಕಡೆ ಡಬಲ್ ಫೇಸ್, ಡಬಲ್ ಮುಖವಾಡಗಳು, ಇವರೆಲ್ಲ ಸಹ ಫೇವರಿಸಮ್ ಮಾಡ್ತಾ ಇದಾರೆ. ಅವ್ರ ಜೊತೆಲಿ ಯಾರೆಲ್ಲ ಚೆನ್ನಾಗಿರ್ತಾರೆ, ಅವ್ರ ಚೆನ್ನ ಜೊತೆ ಚೆನ್ನಾಗಿರ್ತಾರೆ, ಅವ್ರಿಗೆ ಏನ್ ಬೇಕಾದ್ರು ಮಾಡ್ಕೊಡ್ತಾರೆ. ಬೇರೆ ಕಂಟೆಸ್ಟೆಂಟ್ ವಿಚಾರ ಅಂತ ಬಂದಾಗ ಸಿಕ್ಕಾಪಟ್ಟೆ ನೆಗೆಟಿವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ, ರಾಂಗ್ ವೇಲ್ ಪೋರ್ಟ್ರೆ ಮಾಡ್ತಾರೆ ಅಂದ್ಬಿಟ್ಟು ನಿನ್ನೆ ಲೈಟ್ ಅನಿಸ್ತು. ಅದಕ್ಕೋಸ್ಕರನೇ ಕಂಪ್ಲೀಟ್ ಆಗಂತ ವಿವರಣೆ ನಿಮ್ಗೆ ನೀವು ನೀಡ್ಬೇಕು ಅಂದ್ಬಿಟ್ಟನೆ ಫಸ್ಟ್ ವಿಡಿಯೋ ಮಾಡ್ತಾ ಇದೀನಿ. ನಂತರ ಪ್ರೋಮೋ ರಿವ್ಯೂ ಮಾಡೋಣ ಅಂದ್ರೆ ಫಸ್ಟ್ ಇದೇ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದೀನಿ. ನಿನ್ನೆನೂ ಸಹ ತಗೊಳ್ಳಿ, ಅಲ್ಲಿ ರಾಶಿಕಾ ಅವ್ರು ಹೋಗ್ಬಿಟ್ಟು ತಟ್ಟೆ ಕೈಯಾಗಿ ತಿನ್ಬೇಕಾದ್ರೆ ಇವ್ರಿಗೆ ಏನ್ ಅನ್ಸಿಲ್ಲ, ಅದು ಫೇವರಿಸಮ್ ಅಲ್ವಾ? ಮಿಡ್ ನೈಟ್ ಅಲ್ಲಿ ಧನುಷ್ ಅವ್ರಿಗಾಗಿರ್ಬೋದು, ಇಲ್ಲ ರಜತ್ ಅವ್ರಿಗಾಗಿರ್ಬೋದು, ಸೂರಜ್ ಅವ್ರಿಗಾಗಿರ್ಬೋದು, ಅಡಿಗೆ ಮಾಡ್ಕೊಟ್ಟು ಅವ್ರು ತಿನ್ಬೇಕಾದ್ರೆ ಅವಾಗ ಫೇವರಿಸಮ್ ಅನ್ಸೋದಿಲ್ವಾ? ಧ್ರುವಂತರ ಒಂದ್ ಚಪಾತಿ ಎರಡು ಚಪಾತಿ ಕೇಳಿದಾಗ, ಇಲ್ಲ ಗಿಲ್ಲಿಯವ್ರ ಒಂದ್ ಚಪಾತಿ ಪೀಸ್ ನ ಕೇಳಿದಾಗ ಇಲ್ಲಿಗೆ ಇಲ್ಲ ನಾನೇ ಯಾಕೆ ಕೊಡ್ಲಿ, ಇದು ನನ್ನ ಪಾಲ ಅನ್ಸೋದು ಅವ್ರಿಗೆ ಯಾವ ತರ ಕರೆಕ್ಟ್ ಅನ್ಸುತ್ತೆ? ಅಂಡ್ ಅಶ್ವಿನಿ ಗೌಡ ರಜತ್ ಅವರು ನಮ್ಮ ಪಾಲಿನ ಶೇರ್ ಏನಿದೆ ರೇಷನ್ ಅದು ನಮ್ಗೆ ಕೊಟ್ಬಿಡಿ ಅಂದಾಗ ಇಲ್ಲಿ ರಜತ್ ಅವ್ರ ಕಡೆಯಿಂದ ಸರ್ಕ್ಯಾಸ್ಟಿಕ್ ರಿಪ್ಲೈ ಬರುತ್ತೆ, ಅಕ್ಕಿನ ಕೊಟ್ಬಿಡ್ರಿ ಅನ್ನೋ ತರ. ಅದೇನೋ ಇನ್ನೊಂದ್ ಪದ ಹೇಳ್ತಾರೆ ರಘು ಅವರ ಪ್ರೋಮೋದಲ್ಲಿ, ಅದೇನೋ ಒಂದ್ ಪದ ಹೇಳ್ತಾರೆ, ಅದು ಒಂದ್ ಪದಕ್ಕೆ ಎಷ್ಟು ಮಟ್ಟಿಗೆ ಸಮಂಜಸ ಅಂತ ಹೇಳ್ಬೋದು. ನೀವೇ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರೋ ಎಪಿಸೋಡ್ ಮತ್ತೆ ಲೈವ್ ನೋಡಿದ್ರೆ ಯಾಕೆ ವೀಕ್ಷಕರು ಯಾರು ನೀವೇ ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ, ನಾನು ಹೇಳ್ತಾ ಇರೋದು ಕರೆಕ್ಟ್ ಆಗಿದೆ ರಾಂಗ್ ಆಗಿದೆ ಅಂದ್ಬಿಟ್ಟು. ಅಂಡ್ ನಿನ್ನೆ ಮಿಡ್ ನೈಟ್ ನಲ್ಲಿ ನಡೆದಂತ ಸನ್ನಿವೇಶಗಳಾಗಿರ್ಬೋದು, ಚರ್ಚೆಗಳಾಗಿರ್ಬೋದು ಇದು. ಅಂಡ್ ಎಂಡಿಂಗ್ ನಲ್ಲಿ ನಿವ್ಯಾ ಒಂದು ಏರಿಯಾ ಏನಿದೆ ಅಲ್ಲಿ ರಾಶಿಕಾ ಅವ್ರ ಮತ್ತೆ ಸೂರಜ್ ಅವ್ರು ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾ ಇದ್ರು. ಬಿಗ್ ಬಾಸ್ ಅವ್ರು ಮ್ಯೂಟ್ ಮಾಡಿದ್ರೆ ಆ ಒಂದು ಸನ್ನಿವೇಶದಲ್ಲಿ ಏನ್ ಮಾತಾಡ್ತಾ ಇದ್ರು ಅಂತ ನಮಗೆ ಗೊತ್ತಾಗ್ಬಾರ್ದು ಅಂತ ಅನ್ಕೊಂಡ್ರೆ ಏನೋ ಗೊತ್ತಿಲ್ಲ, ಮ್ಯೂಟ್ ಮಾಡಿದ್ರೆ ಎಲ್ಲೂ ಸಹ ಅದು ಮಾತಾಡಿದ್ ಕೇಳಿಸೋದಕ್ಕೆ ಬಿಡ್ಲಿಲ್ಲ. ಸೊ ನಿನ್ನೆ ನಡೆದಂತ ಮಿಡ್ ನೈಟ್ ಲೈವ್ ನ ಮಾತುಕತೆ ಆಗಿರ್ಬೋದು, ಚರ್ಚೆ ಆಗಿರ್ಬೋದು, ಇದು ನಿಮ್ಮ ಅನಿಸಿಕೆ ಪ್ರಕಾರ ನಿಜವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ಫೇವರಿಸಮ್ ನಡೀತಾ ಇದೆ ಇಲ್ಲ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ, ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ಸ್ ಗೋಸ್ಕರ ಆಗಿರ್ಬೋದು, ಎಪಿಸೋಡ್ಸ್ ನ ರಿವ್ಯೂಗೋಸ್ಕರ ಆಗಿರ್ಬೋದು, ಪ್ರೋಮೋನ ರಿವ್ಯೂಗೋಸ್ಕರ ಆಗಿರ್ಬೋದು, ಮಿಸ್ ಮಾಡದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.